ayurveda ಸಾವಿರಾರು ವರ್ಷಗಳಷ್ಟು ಹಳೆಯದಾದ ನಮ್ಮ ಪ್ರಾಚೀನ ಭಾರತೀಯ ವೈದ್ಯಕೀಯ ವಿಜ್ಞಾನ. ಇದು ಕೇವಲ ಗಿಡಮೂಲಿಕೆಗಳಿಂದ ಮಾಡಲ್ಪಟ್ಟ ಔಷಧಿಯಲ್ಲ, ಇದು ಮಾನವರಿಗೆ ಒಂದು ಜೀವನ ವಿಧಾನವಾಗಿದೆ. ಈ ಮಹಾನ್ ವಿಜ್ಞಾನದಲ್ಲಿ ಒಂದು ಅತ್ಯಂತ ಶಕ್ತಿಶಾಲಿ ಮತ್ತು ವಿಶಿಷ್ಟ ಶಾಖೆ ಇದೆ. ಇದರ ಹೆಸರು ರಸಾಯನಶಾಸ್ತ್ರ. ಇದು ಲೋಹಗಳು, ಖನಿಜಗಳು ಮತ್ತು ರತ್ನಗಳನ್ನು ವಿಶೇಷ ಶುದ್ಧೀಕರಣ ಪ್ರಕ್ರಿಯೆಯ ಮೂಲಕ ದೇಹಕ್ಕೆ ಒಳ್ಳೆಯ ಔಷಧಿಗಳಾಗಿ ಪರಿವರ್ತಿಸುವ ಅದ್ಭುತ ವಿಜ್ಞಾನವಾಗಿದೆ. ಕ್ಯಾನ್ಸರ್ನಂತಹ ಗಂಭೀರ ಆರೋಗ್ಯ ಸವಾಲುಗಳನ್ನು ನಾವು ಹೆಚ್ಚಾಗಿ ಎದುರಿಸುತ್ತಿರುವ ಈ ದಿನಗಳಲ್ಲಿ ದೇಹಕ್ಕೆ ಹೆಚ್ಚಿನ ರೋಗ ನಿರೋಧಕ ಶಕ್ತಿಯನ್ನು ನೀಡಲು ಮತ್ತು ಚೈತನ್ಯವನ್ನು ಹೆಚ್ಚಿಸಲು ರಸಾಯನಶಾಸ್ತ್ರವು ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ಈಗ ಕಲಿಯೋಣ.
ಆಯುರ್ವೇದದಲ್ಲಿ rasashastra ಎಂದರೇನು? ಇದು ಮಾನವ ದೇಹದಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತದೆ?
ಸಂಸ್ಕೃತದಲ್ಲಿ ರಸ ಎಂದರೆ ಪಾದರಸ ಮತ್ತು ಜೀವನದ ಸಾರ ಅಥವಾ ಅಮೃತ ಎಂದರ್ಥ. ಶಾಸ್ತ್ರ ಎಂದರೆ ವಿಜ್ಞಾನ. ರಸಶಾಸ್ತ್ರವು ಪಾದರಸ, ಚಿನ್ನ, ಬೆಳ್ಳಿ, ಕಬ್ಬಿಣ, ತಾಮ್ರದಂತಹ ಲೋಹಗಳು, ವಜ್ರ, ಮುತ್ತು, ಹವಳದಂತಹ ರತ್ನಗಳು ಮತ್ತು ಸಲ್ಫರ್ ಮೈಕಾದಂತಹ ಖನಿಜಗಳನ್ನು ವಿಶೇಷ ಶುದ್ಧೀಕರಣ ಪ್ರಕ್ರಿಯೆ ಮೂಲಕ ತೆಗೆದುಕೊಂಡು ಅವುಗಳ ವಿಷಕಾರಿ ಗುಣಗಳನ್ನು ತೆಗೆದುಹಾಕಿ ಔಷಧೀಯ ಗುಣಗಳನ್ನು ಹೆಚ್ಚಿಸಲು ಮತ್ತು ದೇಹವು ಸುಲಭವಾಗಿ ಹೀರಿಕೊಳ್ಳುವ ರೂಪವಾಗಿ ಪರಿವರ್ತಿಸುವ ಒಂದು ಉತ್ತಮ ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯಲ್ಲಿ ಈ ವಸ್ತುಗಳನ್ನು ವಿವಿಧ ಗಿಡಮೂಲಿಕೆ ರಸಗಳಲ್ಲಿ ನೆನೆಸಿ ನಿರ್ದಿಷ್ಟ ರೀತಿಯಲ್ಲಿ ಮತ್ತು ನಿರ್ದಿಷ್ಟ ತಾಪಮಾನದಲ್ಲಿ ಬಿಸಿ ಮಾಡಿ ಮತ್ತು ತಂಪಾಗಿಸಲಾಗುತ್ತದೆ. ಈ ಪ್ರಕ್ರಿಯೆಗಳನ್ನು ಶೋಧನ ಮತ್ತು ಮರಣ ಎಂದು ಕರೆಯಲಾಗುತ್ತದೆ. ಈ ಪ್ರಕ್ರಿಯೆಗಳು ಪೂರ್ಣಗೊಂಡ ನಂತರ ಈ ಗಟ್ಟಿ ಲೋಹಗಳು ಭಸ್ಮ ಎಂಬ ಅತ್ಯಂತ ಸಣ್ಣ ಸೂಕ್ಷ್ಮ ಪುಡಿಯಾಗಿ ಬದಲಾಗುತ್ತವೆ. ಕೆಲವು ಸಂಶೋಧನೆಗಳು ಈ ಭಸ್ಮವು ನ್ಯಾನೋ ಪಾರ್ಟಿಕಲ್ಗಳ ರೂಪದಲ್ಲಿದೆ ಎಂದು ಹೇಳುತ್ತವೆ. ಇದರಿಂದಾಗಿ ಈ ಔಷಧಿಗಳು ದೇಹದ ಜೀವಕೋಶಗಳನ್ನು ಸುಲಭವಾಗಿ ತಲುಪುತ್ತವೆ ಮತ್ತು ಅವುಗಳ ಪರಿಣಾಮವನ್ನು ತೋರಿಸುತ್ತವೆ ಎಂದು ayurveda ತಜ್ಞರು ಹೇಳುತ್ತಾರೆ. ಆಯುರ್ವೇದದ ಪ್ರಕಾರ ಈ ಗಿಡಮೂಲಿಕೆ ಔಷಧಿಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ಬಹಳ ಶಕ್ತಿಶಾಲಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಚಯಾಪಚಯ ಕ್ರಿಯೆಯನ್ನು ಸುಧಾರಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ದೇಹಕ್ಕೆ ಹೊಸ ಚೈತನ್ಯ ಮತ್ತು ಉತ್ತೇಜವನ್ನು ನೀಡುತ್ತದೆ ಎಂದು ನಂಬಲಾಗಿದೆ.